ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಬಾಡಿಗೆ ನೆಪದಲ್ಲಿ ಕಾರು ಮಾರಾಟ ಮಾಡಿದ ಭೂಪ! ಬಾಡಿಗೆ ಹೆಸರಿನಲ್ಲಿ ಜನರಿಗೆ ಮಂಕು ಬೂದಿ ಎರಚಲು ಹೋಗಿ ಬಳ್ಳಾರಿ ಪೊಲೀಸರಿಗೆ ಸಿಕ್ಕಿಬಿದ್ದ ಚೋರ ಚಿತ್ತ ಚೋರ! ಜಿಲ್ಲೆಯ ನೂರಾರು ಕಾರುಗಳು ಬಾಡಿಗೆ ಪಡೆದು ಬೇರೆ ಕಡೆ ಮಾರಾಟ ಮಾಡುತ್ತಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಲವತ್ನಾಲ್ಕು ಕಾರುಗಳು ಪತ್ತೆ ಹಚ್ಚಿ ಸೋಮವಾರ ಮಾಲೀಕರಿಗೆ ಹಸ್ತಾಂತರಿಸಿ ಈ ಅಧಿಕೃತ ಮಾಹಿತಿ ಮಾಧ್ಯಮಗಳಿಗೆ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾ ರಾಣಿ ವಿಜೆ, ಕಾರುಗಳನ್ನ ಬಾಡಿಗೆಗೆ ಎಂದು ಪಡೆದುಕೊಂಡು ಬೇರೆ ಊರುಗಳಲ್ಲಿ ಮಾರಾಟ ಮಾಡುತ್ತಿದ್ದ ಆರೋಪದ ಮೇಲೆ ನಗರದ ಬಸವನಗುಂಟೆಯ ಜಾಹಿದ್ ಬಾಷಾ ಎಂಬಾತನ ವಿರುದ್ಧ ಸೈಯದ್ ಸದ್ರು ಎಂಬುವವರು ಬ್ರೂಸ್ಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಇದರ ತನಿಖೆ ಹಿನ್ನೆಲೆಯಲ್ಲಿ ಜಾಲವನ್ನ ಪತ್ತೆ ಹಚ್ಚಿ ಸಿಂಧನೂರು ಮೂಲಕ ಜಾಹೀದ್ ಅಲಿಯಾಸ್ ಸೋನು ಎನ್ನುವ ಆತನೇ ಇದರ ಮೂಲಾರೋಪಿಯಾಗಿದ್ದಾನೆ. ಇವನು ಅಂತಾರಾಷ್ಟ್ರಕ್ಕೆ ಪರಾರಿಯಾಗಿದ್ದಾನೆ ಎನ್ನಲಾಗುತ್ತಿದೆ. ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಆ, ಬಳ್ಳಾರಿ ಜಿಲ್ಲೆಯಲ್ಲಿ ಬ್ರೂಸ್ಪೇಟೆ, ಕೌಲ್ ಬಜಾರ್, A P M C.
ಸರ್, ಸ್ವಲ್ಪ ಸರ್. ಸ್ವಲ್ಪ L C D ಪೂರ್ತಿ ಬಂತು.
Ballari ಜಿಲ್ಲೆಯಲ್ಲಿ ಆ, ಬ್ರೂಸ್ಪೇಟೆ, ಕೌಲ್ ಬಜಾರ್, A P M C, ಗಾಂಧಿನಗರವನ್ನು ಒಳಗೊಂಡಂತೆ ಸುಮಾರು ನೂರ ಮೂರು ಆ, ವಾಹನಗಳನ್ನ ಮೊಹಮ್ಮದ್ ಜಾಹಿದ್ ಪಾಷಾ ಅಲಿಯಾಸ್ ಸೋನು ಅವರು ಆ, ಬಾಡಿಗೆ ಕೊಡ್ತೀನಿ, ತಿಂಗಳಿಗೆ ಒಂದು ಐವತ್ತು ಸಾವಿರ ಬಾಡಿಗೆ ಕೊಡ್ತೀನಿ ಅಂತ ಜನಗಳ ಹತ್ರ ತೆಗೆದುಕೊಂಡು ಅವರಿಗೆ ಮೋಸ ಮಾಡಿ, ಒಂದು ತಿಂಗಳು ಕೆಲವರಿಗೆ ಕೊಟ್ಟಿದ್ದಾರೆ, ಕೆಲವರಿಗೆ ಕೊಟ್ಟೇ ಇಲ್ಲ. ಆ, ಹಾಗೆ ಮೋಸ ಮಾಡಿ, ವೆಹಿಕಲ್ಲು ಕೊಡದೆ, ದುಡ್ಡು ಕೊಡದೆ ಮೋಸ ಮಾಡಿರುವಂಥ ಒಂದು ಪ್ರಕರಣಗಳು ದಾಖಲಾಗಿತ್ತು. ಈ ನೂರ ಮೂರು ವೆಹಿಕಲ್ ಪೈಕಿಯಲ್ಲಿ ನಲವತ್ನಾಲ್ಕು ವೆಹಿಕಲ್ಲು ಈಗಾಗಲೇ ನಾವು ವಶಕ್ಕೆ ತೆಗೆದುಕೊಂಡು ಅವರ ಓನರ್ಗೆ ರಿಲೀಸ್ ಮಾಡಿಸಿದ್ವು. ಇನ್ನು ಉಳಿದ ಯಾವುದು ವೆಹಿಕಲ್ಸ್ ಇದೆ, ಅವರು ಯಾರು ಪರ್ಚೇಸ್ ಮಾಡಿದ್ದಾರೆ, ಅವರು ಕಾನೂನು ಬಾಹಿರವಾಗಿ ಏನು ಡಾಕ್ಯುಮೆಂಟ್ಸ್ ಇಲ್ಲದೆ ಪರ್ಚೇಸ್ ಮಾಡಿರೋ, ಕಳ್ಳತನ ಮಾಡಿರೋಂಥ ವೆಹಿಕಲ್ಗೆ ಆಗುತ್ತಿದ್ದು ತಗೊಂಡು ಅವರು ಯಾರು ತಗೊಂಡಿದ್ದಾರೆ ಅವರು ದಯವಿಟ್ಟು ಹಿಂತಿರುಗಿಸ್ಬೇಕು. ಈಗಾಗಲೇ ಈಗ ಅವರು ಯಾರು ಹಿಂತಿರುಗಿಸದೇ ಇದ್ದರೆ ಅವರು ಸಹ ಅಕ್ಯೂಸ್ಡೇ ಆಗ್ತಾರೆ. ಯಾಕೆಂದರೆ ಕಳ್ಳತನ ಮಾಡಿರೋದು ಎಷ್ಟು ಅಪರಾಧನೋ, ಕಳ್ಳತನದ ಮಾಲ್ ತಗೊಂಡ್ರು ಅಷ್ಟೇ ಅಪರಾಧ ಆಗುತ್ತೆ. ಆದ್ದರಿಂದ ಈ ಮೂಲಕ ನಾನು ಎಲ್ಲರನ್ನೂ ವಿನಂತಿಸ್ಕೊಳ್ತೀನಿ. ನಮ್ಮ ಬಳ್ಳಾರಿ ಜಿಲ್ಲೆ ನೂರ ಮೂರು ಕಾರು ಏನು ಕೇಸಸ್ ಆಗಿದೆ, ಇದರಲ್ಲಿ ನಲವತ್ನಾಲ್ಕು ಕಾರು ನಾವು ಈಗಾಗಲೇ ನಾವು ರಿಕವರಿ ಮಾಡಿದ್ದೀವಿ. ಇನ್ನು ಉಳಿದ ವೆಹಿಕಲ್ಸು ಸಹ ನಾವು ರಿಕವರಿ ಮಾಡ್ತೀವಿ. ಸೊ ದಯವಿಟ್ಟು ಈಗಾಗಲೇ ನಿಮ್ಮ ಹತ್ರ ಯಾರ ಹತ್ರ ಇದೆ ಇದು ಮಾಹಿತಿ, ಯಾರಿಗೆ ಗೊತ್ತಾಗಿದೆ, ಈ ಮೂಲಕ ಮಾಧ್ಯಮದ ಮೂಲಕ ನೀವು ಹಿಂತಿರುಗಿಸ್ಬೇಕು. ಇದು ಕಳ್ಳತನದಂತ ಗೊತ್ತಾದ ಮೇಲೂ ನೀವು ಇಟ್ಕೊಳ್ಳೋದು ಸರಿ ಇಲ್ಲ ಅಂತ ಈ ಮೂಲಕ ನಾನು ವಿನಂತಿಸ್ತೀನಿ.
ಇದು ರಿಕವರಿ ಆಗಿದಿಲ್ಲ ಮೇಡಮ್. ಈ ಕಾರ್ದು ಅತ್ತೆ ಇಟ್ಕೊಂಡಿದೆ ಅಥವಾ ಪರ್ಚೇಸ್ ಮಾಡಿದ್ದಾರೆ ಸಿಕ್ಕಿದ್ದು ನಿಮಗೆ ಇವೆಲ್ಲ?
ಕಾರು
ಅವರು ವಿತೌಟ್ ಡಾಕ್ಯು ಇದರಲ್ಲಿ ಏನು ಡಾಕ್ಯುಮೆಂಟ್ಸ್ ಏನು ತೊಗೊಂಡಿಲ್ಲ. ಕೆಲವರು ಅವರು ಪರ್ಚೇಸ್ ಮಾಡಿದ್ದಾರೆ ಅಂತಲೇ ತಿಳಿಸಿದ್ದಾರೆ.
ಹಾಂ.
ಬಟ್ ಯಾವುದೇ ರೀತಿ ಓನರ್ದು ಓನರ್ದು ಕನ್ಸೆಂಟ್ ಇಲ್ಲದೆ ಮತ್ತು ಡಾಕ್ಯುಮೆಂಟೇಷನ್ ಇಲ್ಲದೆ ತೊಗೊಳ್ಳೋದು ಸರಿ ಇಲ್ಲ. ಯಾಕೆಂದರೆ ಇದು ಅಡ್ಡಾದಿಡ್ಡಿಯಾಗಿ ಮಾರಿರ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ ಇದು ಏನೋ ಒಂದು ಅವ್ಯವಹಾರದಿಂದ ಮಾಡಿರುವಂಥ ತೊಗೊಂಡಿರುವಂಥ ವೆಹಿಕಲ್ ಅಂತ ಅವ್ರಿಗೆ ಅನ್ನಿಸ್ಬೇಕಾಗಿತ್ತು. ಆಯಿತು, ಗೊತ್ತಿಲ್ಲದೆ ಏನಾದರೂ ಮಾಡಿದ್ರೂ ಅದನ್ನು ಅವರು ಹಿಂತಿರುಗಿಸ್ಬೇಕಾಗುತ್ತೆ. ಯಾರು ಇದು ಕಳ್ಳತನದಂತ ಗೊತ್ತಿದ್ರೂ ಸಹ ಅವರಲ್ಲಿ ಬಳಿಯಲ್ಲಿ ಇಟ್ಕೊಂಡಿದ್ರೆ ಅವರು ಸಹ ಅಪರಾಧಿ ಆಗ್ತಾರೆ. ಈ ಥರ ಒಂದು ವಿಚಾರ ಯಾರು ಮಾಡಬಾರ್ದು.
ಈಗ ಆರೋಪಿ ಬಗ್ಗೆ ಏನಾದರೂ ಸುಳಿವು ಸಿಗ್ತಾ ಮೇಡಮ್, ಹೆಂಗೆ ಅಂತ?
ಇಲ್ಲ, ಅದು ಪ್ರಯತ್ನದಲ್ಲಿದ್ದೀವಿ. ಕೆಲವೊಂದು ಕ್ಲೂಸ್ ಇದೆ, ಅದ್ರ ಮುಖಾಂತರ ನಾವು ಟ್ರೈ ಮಾಡ್ತಾ ಇದ್ದೀವಿ, ನೋಡ್ತೀವಿ. ಪತ್ತೆ ಆದಮೇಲೆ ನಾನು ಖಂಡಿತ ನಿಮಗೆಲ್ಲ ಇನ್ಫಾರ್ಮ್ ಮಾಡ್ತೀನಿ.
ಮೇಡಮ್, ನಮ್ಮ ಜಿಲ್ಲೆದು ನೂರ ಮೂರು ಕೇಸ್, ಬೇರೆ ಜಿಲ್ಲೆದು ಕೂಡ ಇದೆ ಮೇಡಮ್ ಈ ಥರ?
ಬೇರೆ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಲ್ಲೂ ಇದೆ ಅಂತ ತಿಳಿದು ಬಂದಿದೆ. ಬಟ್ ನನಗೆ ಪ್ರತ್ಯೇಕವಾಗಿ ಎಷ್ಟು ಪ್ರಕರಣಗಳು ದಾಖಲಾಗಿದೆ ಅಥವಾ ಎಷ್ಟು ವೆಹಿಕಲ್ ಆಗಿದೆ ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಠಾಣೆಗಳು ಸೇರಿ ನೂರ ಮೂರು ವಾಹನಗಳು ಈ ರೀತಿಯಾಗಿ ಮಾಡಿದೆ ಅಂತ ತಿಳಿದು ಬಂದಿದೆ. ಈಗ ನಲವತ್ನಾಲ್ಕು ವೆಹಿಕಲ್ ಏನು ಸಿಕ್ಕಿದೆ ಅದು ಓನರ್ಗೆ ಹಿಂತಿರುಗಿಸಿದೆ.
ಇವೆಲ್ಲ ಗಾಡಿಗಳು ಒಂದೇ ಕಡೆ ಇದ್ದವು ಮೇಡಮ್.
ಹೆಂಗೆ ಪತ್ತೆ ಮಾಡಿದ್ರಿ ಅಂತ ಮೇಡಮ್?
ಕೆಲವೊಂದು ಮಾಹಿತಿ ಮೇಲೆ, ಕೆಲವೊಂದು ಜಿ ಪಿ ಎಸ್ ಮೇಲೆ ಆ ಥರ ವಿಚಾರಗಳು ಎಲ್ಲಿ ತಿಳಿದು ಬಂದಿದೆ ಅದ್ರ ಮುಖಾಂತರ ನಾವು ಮಾಡಿದ್ದೀವಿ ಇದುವರೆಗೂ ಪತ್ತೆ. ಇನ್ನು ಉಳಿದ ವೆಹಿಕಲ್ ಸಹ ನಾವು ಪತ್ತೆ ಮಾಡ್ತೀವಿ. ಈ ಮೂಲಕ ನೀವು ಯಾರಾದರೂ ತೊಗೊಂಡಿರೋರು ಇದರಲ್ಲಿ ಈ ಮೂಲಕ ಮಾಧ್ಯಮದ ಮೂಲಕ ವಿನಂತಿಸ್ಕೊಳ್ತೀನಿ, ದಯವಿಟ್ಟು ನೀವು ಆಲ್ರೆಡಿ ಏನಾದರೂ ತೊಗೊಂಡಿದ್ದಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾಕೆಂದರೆ ನಿಮಗೆ ತೊಗೊಂಡಿರೋರು ಗೊತ್ತಿರುತ್ತೆ ಯಾರ ಮುಖಾಂತರ ತೊಗೊಂಡಿದ್ದೀರಿ ಅಂತ, ಅದು ಹಿಂತಿರುಗಿಸ್ಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ಕೊಳ್ತೀನಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.